ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮ್ಮೊಂದಿಗೆ ಒಂದು ಭರ್ಜರಿ ಗುಡ್ ನ್ಯೂಸನ್ನೇ ತೊಗೊಂಡು ಬಂದಿದ್ದೇನೆ. ಎಸ್, ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಯಾರೂ. ನಿನ್ನೆಯಿಂದಲೇ ಸ್ಟಾರ್ಟ್ ಆಗಿದೆ. ನಾನು ನಿನ್ನೆ ವಿಡಿಯೋ ಮಾಡಿಬಿಟ್ಟು ಹೋಗಿದ್ದೆ ಅಂತ ನಾನು ನಿನ್ನೆ ವಿಡಿಯೋ ಮಾಡೋಕ್ಕಾಗಿಲ್ಲ. ಯಾಕಂದರೆ ನಾನು ವಿಡಿಯೋ ಮಾಡಿಬಿಟ್ಟು ಹೋಗ್ತೀನಿ, ಮತ್ತೆ ಬಂದಮೇಲೆ ಎಡಿಟು, ಮತ್ತೆ ಬಂದಮೇಲೆ ವಿಡಿಯೋ ಮಾಡಿ ಎಡಿಟ್ ಮಾಡೋಕ್ಕಾಗಲ್ಲ. ಅದಕ್ಕೆ ಬೆಳಗ್ಗೆ ಮಾಡೋಗಿ ಬಂದಮೇಲೆ ವಿಡಿಯೋನ ಎಡಿಟ್ ಮಾಡ್ತೀನಿ. ಕೆಲ್ಸಕ್ಕೆ ಹೋಗಿ ಬರ್ತೀನಲ್ವ, ಅದಕ್ಕೆ ಲೇಟ್ ಆಯಿತು. ಬಟ್ ನೆನ್ನೆದು ಏನಿಲ್ಲ. ಎನಿವೇಸ್, ಎಲ್ರಿಗೂ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಮಹಿಳೆಯರಿಗೆ, ಹೆಣ್ಮಕ್ಳಿಗೆ ಎಲ್ಲ ಯಪ್ಪ ಯಪ್ಪ ಅಷ್ಟೊಂದು ಭರ್ಜರಿ ಗುಡ್ ನ್ಯೂಸ್ ನಾನು ನಿಮ್ಮೊಂದಿಗೆ ತಂದಿದ್ದೇನೆ. ಎಸ್, ಬನ್ನಿ, ಏನು ಗುಡ್ ನ್ಯೂಸ್ ಅಂತಂದರೆ, ಎಸ್, ಗೃಹಲಕ್ಷ್ಮಿ ಗುಡ್ ನ್ಯೂಸು. ಅದಕ್ಕಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ, ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಹೊಸದಾಗಿ ಬಂದು ನೋಡ್ತಾ ಇದ್ದೀರಾ, ನನ್ನ ಎಕ್ಸೈಟ್ಮೆಂಟ್ಗಾದರೂ ಒಂದು ಸಬ್ಸ್ಕ್ರೈಬ್ ಇರಲೇಬೇಕು, ಓಕೆನಾ? ಯಾಕಂದರೆ ಹೆಣ್ಮಕ್ಳಿಗಾಗಲಿ ಗಂಡ್ಮಕ್ಳಿಗಾಗಲಿ ಭರ್ಜರಿ ಗುಡ್ ನ್ಯೂಸ್ ತರ್ತಾನೆ, ಎಲ್ರಿಗೂ ಸಬ್ಸಿಡಿ ಲೋನ್ ತರ್ತಾ ಇರ್ತೀನಿ. ಮತ್ತು ಫುಲ್ ಇವಾಗ ಲೋನ್ ಬಿಡ್ತಾರೆ, ಅರ್ಧ ಕಟ್ಟೋದು ಅರ್ಧ ಮನ್ನಾ ಆಗುತ್ತೆ ನೋಡಿ, ಆ ಥರ ಲೋನ್ಸ್ ಎಲ್ಲ ಹೇಳ್ತಾ ಇರ್ತೀನಿ ನಾನು. ಯಾಕಂದರೆ ನಮ್ಮದು ಆಫೀಸಲ್ಲಿ ಅದೇ ಮಾಡೋದು ನಾವು. ಎಲ್ಲ ಗೌರ್ಮೆಂಟ್ ಸವಲತ್ತುಗಳನ್ನು ನಾವು ಮಾಡ್ತೀವಿ. ಆಮೇಲೆ ಏನಂತಂದರೆ ರೇಷನ್ ಕಾರ್ಡ್ ಆಗಲಿ, ಪ್ಯಾನ್ ಕಾರ್ಡ್ ಆಗಲಿ, ವೋಟರ್ ID ಆಗಲಿ, ಯಾವುದೇ ಸ್ಕೀಮ್ ಬಿಟ್ರೂ ನಾವು ಮಾಡ್ತಾ ಇರ್ತೀವಿ. ಗೃಹಲಕ್ಷ್ಮಿ ಎಲ್ಲನೂ ಮಾಡ್ತೀವಿ. ಸೊ ಹಾಗಾಗಿ ಯಾವುದೇ ಅಪ್ಡೇಟ್ ಬಿಟ್ರೂ ಫಸ್ಟು ನಿಮಗೆ ತಿಳಿಸ್ತೀನಿ. ಅದಕ್ಕೆ ನೀವೇನು ಮಾಡಬೇಕು, ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡ್ದು. ಯಾಕಂದರೆ ನಾನು ಮಾಡೋ ವೀಡಿಯೋಸು ಫಸ್ಟು ನೋಟಿಫಿಕೇಷನ್ ನಿಮ್ಗಳಿಗೆ ಬರಬೇಕು, ನೀವೇ ನೋಡಬೇಕು ಅನ್ನೋದೇ ನನ್ನ ಆಸೆ ಆಗಿರುತ್ತೆ. ಸೊ ಅದಕ್ಕಾಗಿ ಇಷ್ಟು ಒತ್ತಿ ಒತ್ತಿ ಹೇಳ್ತೀನಿ, ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ. ಇರೋದೇ ಒಂದು 4 to 5 minutes video ಇರುತ್ತೆ. ಸೊ ನನಗೋಸ್ಕರ ಅಷ್ಟು ಟೈಮ್ ತೊಗೊಂಡು ಪ್ಲೀಸ್ ಫುಲ್ ವೀಡಿಯೋನ ವಾಚ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಿನ್ನೆ ಬೆಳ್ಳಂ ಬೆಳಗ್ಗೆನೆ ಒಂದು ಭರ್ಜರಿ ಗುಡ್ ನ್ಯೂಸ್ ಸಿಕ್ಕಿದೆ. ಎಸ್, ಗೃಹಲಕ್ಷ್ಮಿ ಅಮೌಂಟು ಟ್ರಾನ್ಸ್ಫರ್ ಆಗೋಕ್ಕೆ ಸ್ಟಾರ್ಟ್ ಆಗಿದೆ ಅಂತೆ, ಓಕೆನಾ? ಎಲ್ರಿಗೂ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಇನ್ನು ಒಬ್ಬೊಬ್ಬ ಸ್ವಲ್ಪ ಸ್ವಲ್ಪ ಜನಕ್ಕೆ ಬರುತ್ತೆ. ಅಂದರೆ ಒಂದು ವಾರದಲ್ಲಿ ಅವರು ಹೇಳಿರೋ ಪ್ರಕಾರ ಒಂದು ವಾರದಲ್ಲಿ ಫುಲ್ಲು ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಎರಡು ಅಂದರೆ ಇನ್ನೊಂದು ಭರ್ಜರಿ ಗುಡ್ ನ್ಯೂಸ್ ಏನಪ್ಪ ಅಂತಂದರೆ 4000ನೂ ಒಟ್ಟಿಗೆ ಬರುತ್ತೆ. ನಾನಂತೂ 4000 ಒಟ್ಟಿಗೆ ನೋಡೇ ಇಲ್ಲ ಗೃಹಲಕ್ಷ್ಮಿದು, ಎಲ್ಲ ನನಗೆ ಎರಡೆರಡು ಸಾವಿರನೇ ಬಂದಿತ್ತು. ಸೊ ನನಗೆ ಬರೋದು ನನಗೆ ಗೊತ್ತಾಗುತ್ತೆ, ಬಟ್ ನಾನು ತೊಗೊಳಕ್ಕಾಗಲ್ಲ, ಯಾಕಂದರೆ ನಂದು ಕ್ಲೋಸ್ ಆಗಿರೋ ಅಕೌಂಟಿಗೆ ಹೋಗ್ತಾ ಇದೆ ಅದು. ಸೊ ಹಾಗಾಗಿ 4000 ಒಂದೇ ಸಾರಿ ಬರುತ್ತೆ ನನಗೆ. ಇವಾಗ ಎಲ್ರಿಗೂ 4000. ಇವಾಗ ಒಬ್ಬೊಬ್ರು ಏನು ಮಾಡಿದ್ದಾರೆ ಅಂದರೆ 6000, 8000, 10,000 ಬರದೇ ಇದ್ದಾಗ ಅವ್ರಿಗೆ 6000, 10,000, 8000 ಆ ಥರ ಎಲ್ಲ ಒಂದೇ ಸಾರಿ ಬಂದುಬಿಟ್ಟಿದೆ ಅಲ್ಲ. ಸೊ ಹಾಗೆ ನನಗೂ ಈ ಸಾರಿ 4000 ಬರುತ್ತೆ. ಸೊ ನಿಮಗೂ 4000 ಬರುತ್ತೆ. ಎಲ್ಲ ಇವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕಂತೂ ಒಂದು ಸೂಪರ್ ಹಬ್ಬನೇ ಅನ್ಕೋಬೋದು. ಲಾಸ್ಟ್ ಟೈಮ್ ವರಮಹಾಲಕ್ಷ್ಮಿ ಹಬ್ಬಕ್ಕೂ ಬಂದಿತ್ತು ಎಲ್ರಿಗೂ. ಪಾಪ ಎಲ್ರಿಗೂ ಹಾಕಿದ್ರು ಅವರು, ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿರೋ ಪ್ರಕಾರ ಮಾಡಿದರು. ಬಟ್ ಇವಾಗಲೂ ಮಾಡಿದ್ದಾರೆ. ನಿಮಗೆ ಯಾರಾಗಾದರೂ ಬಂದರೆ ಕಮೆಂಟ್ ಮೂಲಕ ತಿಳಿಸಿ, ಯಾಕಂದರೆ ಬೇರೆಯವ್ರಿಗೆ ಹೆಲ್ಪ್ ಆಗಲಿ. ಪ್ಲೀಸ್, I humble request ಅಂತಲೇ ಹೇಳ್ಕೊತೀನಿ, ಓಕೆನಾ? ಇದ್ರಕ್ಕಿಂತ ಇನ್ನೂ ಬೇರೆ ಗುಡ್ ನ್ಯೂಸ್ ಬೇಕಾ ನಿಮಗೆ? ಇಲ್ಲ ಅಲ್ವಾ? ಮತ್ತು ಅನ್ನಭಾಗ್ಯ ಹಣನೂ ಇವಾಗ ಎಷ್ಟು ಅಂದರೆ ಮೇ ಜೂನ್ ಇದು ಸಾರಿ ಏಪ್ರಿಲ್ ಮೇ ಬಂದಿದೆ, ಜೂನ್ ತಿಂಗಳದು ಇನ್ನೂ ಬಂದಿಲ್ಲ. So June July may be ಬರುತ್ತೆ ಅನಿಸುತ್ತೆ. ಇದೆಲ್ಲ ಬಂದಿದೆ ಅಂತಂದರೆ ಅದನ್ನು ಬಂದೇ ಬರುತ್ತೆ. ಆವಾಗಲೇ ಖಚಿತ ಅಂದರೆ ಆವಾಗಲೇ ಗೊತ್ತಾಗಿತ್ತು ಎಲ್ರಿಗೂ ಅನ್ನಭಾಗ್ಯ ಬಂದಿದೆ ಅಂತಂದರೆ ಖಂಡಿತ ಗೃಹಲಕ್ಷ್ಮಿ ಅಮೌಂಟು ಬಂದೇ ಬರುತ್ತೆ ಅಂತ ಎಲ್ರಿಗೂ ಗೊತ್ತಿತ್ತು. ಸೊ ಎಲ್ರಿಗೂ ಬರ್ತಾ ಇದೆ ಎಲ್ರಿಗೂ. ಇನ್ನು ಯಾರೂ ವರಿ ಮಾಡ್ಕೋಬೇಡಿ. ಒಂದು ವಾರ ಟೈಮ್ ತೊಗೊಂಡಿದ್ದಾರೆ. ಒಂದು ವಾರ ಅಂದರೆ ಆಲ್ರೆಡಿ ಕ್ರೆಡಿಟ್ ಆಗೋಕ್ಕೆ ಸ್ಟಾರ್ಟ್ ಆಗಿದೆ. ಸ್ವಲ್ಪ ಸ್ವಲ್ಪ ಜನಕ್ಕೆ ಕ್ರೆಡಿಟ್ ಆಗ್ತಾ ಇದೆ. ನಿಮಗೂ ಬರುತ್ತೆ, ನನಗೂ ಬರುತ್ತೆ. ಎಲ್ಲರೂ ವರಮಹಾಲಕ್ಷ್ಮಿ ಹಬ್ಬ ಜೋರಾಗಿ ಮಾಡಿ. ನಮ್ಮದು ಏನಪ್ಪ ಅಂತಂದರೆ ನಮ್ಮದು ನಾಗರ ಪಂಚಮಿ ಹಬ್ಬ ಜೋರು. ಸೊ ನಾಗರ ಪಂಚಮಿ ಹಬ್ಬಕ್ಕೆ ನಾವೆಲ್ಲ ಮಜಾ ಮಾಡ್ತೀವಿ. ಎಲ್ಲರೂ ಮಜಾ ಮಾಡಿ. ಎಲ್ಲ ಹಬ್ಬಕ್ಕೂ ಇವಾಗ 2-2 ಸಾವಿರ ಬಂದೇ ಬರುತ್ತೆ. ಇವಾಗ ಹಬ್ಬಗಳಂತೂ ಬಂದೇ ಬಂತು ಅಲ್ವಾ? ಸೊ ಹಾಗಾಗಿ ಎಲ್ರಿಗೂ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು ಅಲ್ವಾ? ಇದು ಗೃಹಲಕ್ಷ್ಮಿ ಅಮೌಂಟ್ ಬಂದುಬಿಟ್ಟು ಎಲ್ರಿಗೂ ಭರ್ಜರಿ ಗುಡ್ ನ್ಯೂಸೇ. ಇನ್ನು ರೇಷನ್ ಕಾರ್ಡ್ ಯಾರ್ಯಾರಿಗಿಲ್ಲ ಅದು ಎಲ್ಲ ಇವಾಗ 1ನೇ ತಾರೀಕು, ಇವತ್ತು 1ನೇ ತಾರೀಕು ಇವತ್ತು ಬಿಡ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ ಬಿಡ್ತಾರೋ ಬಿಡಲ್ವೋ ಗೊತ್ತಿಲ್ಲ. ಬಟ್ ಹೋಗ್ಬಿಟ್ಟು ಚೆಕ್ ಮಾಡಬೇಕು ಬಿಡ್ತಾರೋ ಬಿಡಲ್ವೋ ಅಂತ. 1ನೇ ತಾರೀಕಿಂದ 10ನೇ ತಾರೀಕುವರೆಗೂ ಬಿಡ್ತೀನಿ ಅಂತ ಹೇಳಿದಾರಂತೆ, ಹೇಳಿದ್ದಾರೆ. ಇನ್ನು ಏನೇನು ಮಾಡ್ತಾರೋ ಸರ್ಕಾರದ್ದು, ಅವರು ಬಿಡೋವರೆಗೂ ನಮಗಂತೂ ಕನ್ಫರ್ಮೇಷನ್ ಕೊಡೋಕ್ಕಾಗಲ್ಲ. ಸೊ ಹಾಗಾಗಿ ಇವತ್ತು ಚೆಕ್ ಮಾಡ್ತೀನಿ. 10 ಗಂಟೆಗೆ ಒಂದು ಸಾರಿ ಚೆಕ್ ಮಾಡಿ, 3 ಗಂಟೆಗೆ ಒಂದು ಸಾರಿ ಚೆಕ್ ಮಾಡಿ, 12 ಗಂಟೆಗೆ ಒಂದು ಸಾರಿ ಚೆಕ್ ಮಾಡಿ. ಇಷ್ಟೇ ಹೇಳಬಲ್ಲೆ, ಅದ್ರಗಿನ್ನ ಜಾಸ್ತಿ ಯಾಕಂದರೆ ಸರ್ಕಾರದವರು ಹೇಳ್ತಾರೆ ಯಾವಾಗ ಬಿಡ್ತಾರೆ ಯಾವಾಗ ಬಿಡಲ್ಲ ಅಂತ ಹೇಳೋಕ್ಕಾಗಲ್ಲ. ಇದು ಜಸ್ಟ್ ಮೆಡಿಕಲ್ ಪರ್ಪಸ್ಗೆ ಅಂತ ಬಿಡ್ತಾ ಇರೋದು. ಸೊ ಹಾಗಾಗಿ ನೀವೆಲ್ಲರೂ ಏನು ಮಾಡಿ ಅಂತಂದರೆ ಬೇಗ ಬೇಗ ಹೋಗಿ ರೇಷನ್ ಕಾರ್ಡ್ ಅಪ್ಲೈ ಮಾಡ್ಕೊಳ್ಳಿ, ರೇಷನ್ ಕಾರ್ಡ್ ತಗೊಳ್ಳಿ, ಗೃಹಲಕ್ಷ್ಮಿನ ನೀವು ಆ ಸ್ಕೀಮ್ನ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೊಸ ವಿಡಿಯೋ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್. ಎಲ್ಲರೂ ಮಜಾ ಮಾಡಿ ಅಂತಲೇ ಹೇಳ್ತಾ ಇದ್ದೀನಿ. 4000 ಒಂದೇ ಸಾರಿ ಬರುತ್ತೆ, ಓಕೆನಾ? ಬಾಯ್.